ಜೆಡಿಎಸ್ ಪಕ್ಷ ತೊರೆದು ಗಾಜಲಹಳ್ಳಿ ಗ್ರಾಮಸ್ಥರು ಡಾಕ್ಟರ್ ಎಂಸಿ ಸುಧಾಕರ್ ಸಮ್ಮುಖದಲ್ಲಿ ಸೇರ್ಪಡೆ. chintamani ನಗರದ ಮಾಳಪಲ್ಲಿ ಅಂಜನಿ ನಿವಾಸದಲ್ಲಿ ಮಾಜಿ ಶಾಸಕರಾದ ಡಾಕ್ಟರ್ ಎಂಸಿ ಸುಧಾಕರ್ ಸಮ್ಮುಖದಲ್ಲಿ ಜೆಡಿಎಸ್ ಪಕ್ಷ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸುಮಾರು ಇಪ್ಪತ್ತು ಕಾರ್ಯಕರ್ತರು ಸೇರ್ಪಡೆಯಾದರು. ಇದೇ ವೇಳೆಯಲ್ಲಿ ಡಾಕ್ಟರ್ ಎಂಸಿ ಸುಧಾಕರ್ ಮಾತನಾಡಿ, ಗುರುಬೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಗಾಜಲಹಳ್ಳಿ ಗ್ರಾಮದ ಹಲವಾರು ಜೆಡಿಎಸ್ ಕಾರ್ಯಕರ್ತರು ಜೆಡಿಎಸ್ ಪಕ್ಷ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿರುವುದಕ್ಕೆ ಅವರಿಗೆ ಸ್ವಾಗತ ಕೋರುತ್ತಾ ನಮ್ಮ ಪಕ್ಷದ ವತಿಯಿಂದ ಯಾವುದೇ ಚ್ಯುತಿ ಬಾರದ ಹಾಗೆ ನೋಡಿಕೊಳ್ತೇನೆ ಎಂದು ಇದೇ ಸಂದರ್ಭದಲ್ಲಿ ತಿಳಿಸ್ತೇನೆ ಎಂದರು. ಅದೇ ರೀತಿಯಾಗಿ ಗಾಜಲಹಳ್ಳಿ ಗ್ರಾಮದಲ್ಲಿ ಜಮೀನು ವಿಚಾರವಾಗಿ ಗ್ರಾಮಸ್ಥರಿಗೆ ಅನ್ಯಾಯವಾಗಿದೆ ಎಂದು ತಿಳಿಸಿರ್ತಾರೆ. ಅದನ್ನು ಸರಿಪಡಿಸ್ತಾರೆ ಎಂಬ ನಂಬಿಕೆಯಿಂದ ನನ್ನ ಬಳಿ ತಿಳಿಸಿದ್ದು, ಈ ನಿಟ್ಟಿನಲ್ಲಿ ನ್ಯಾಯ ದೊರಕಿಸಲು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ, ಕಾರ್ಯಕರ್ತರಿಗೆ ಭರವಸೆ ನೀಡುತ್ತೇನೆ ಎಂದರು. ನಂತರ ಮುಖಂಡ ಪಟಾಲಪ್ಪ ಮಾತನಾಡಿ, ಜೆಡಿಎಸ್ ಪಕ್ಷದ ಕಾರ್ಯವೈಖರಿಗಳು ಇಷ್ಟವಿಲ್ಲದ ಕಾರಣ ಡಾಕ್ಟರ್ ಎಂಸಿ ಸುಧಾಕರ್ ಸಮ್ಮುಖದಲ್ಲಿ ಕಾಂಗ್ರೆಸ್ಗೆ ಸೇರ್ಪಡೆ ಆಗ್ತಿದ್ದು, ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯನ್ನು ಶತಾಯಗತಾಯ ಗೆಲ್ಲಿಸಲು ಶ್ರಮಿಸುತ್ತೇವೆ ಎಂದು ಆತ್ಮವಿಶ್ವಾಸ ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ Patalappa, Narasimhappa, Subramani, Nagesh, Anand, Narasimha GK, GM Patalappa, Venkatesh, Munesh, GV Narasimhappa, Muniramappa, Murthy, Ravi ಮತದಾರರು ಸೇರ್ಪಡೆಯಾದರು. ಇದೇ ವೇಳೆಯಲ್ಲಿ ಮುಖಂಡರಾದ ಶ್ರೀನಿವಾಸ್, ಜಿಎಚ್ ವೆಂಕಟೇಶ್, ಆಂಜಪ್ಪ, ಶಿವಪ್ಪ, ಜಿಡಿ ವೆಂಕಟೇಶ್ ಉಪಸ್ಥಿತರಿದ್ದರು.
ಗ್ರಾಮದ ಸುಮಾರು ಹತ್ತು ಹದಿನೈದು ಕುಟುಂಬ ಇವತ್ತು ನಮ್ಮ ಜೊತೆ ಬಂದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ. ಗ್ರಾಮದ ನಮ್ಮ ನಾಯಕರುಗಳಾದಂಥ ಸೀನಪ್ಪನವರು, ವೆಂಕಟೇಶ್ ಅವರು, ನಮ್ಮ ಮೆಂಬರ್ ಆದಂಥ ಶಿವಣ್ಣವರು ಮತ್ತು ಇತರೆ ಗ್ರಾಮದ ಎಲ್ಲ ಸೇರಿ ಇವತ್ತು ನಾವು ಗ್ರಾಮದಲ್ಲಿ ಒಗ್ಗಟ್ಟಾಗ್ತೀವಿ, ನಾವು ಒಗ್ಗಟ್ಟಾಗಿರ್ತೀವಿ, ಮುಂದೆ ನಿಮ್ಮ ಜೊತೆ ಇರ್ತೀವಿ ಅಂತಕ್ಕಂಥ ಒಂದು ಮಾತು ಕೊಟ್ಟು ಇವತ್ತು ಗ್ರಾಮದಲ್ಲಿ ಯಾವುದೇ ರೀತಿ ವ್ಯತ್ಯಾಸ ಇಲ್ದಿರ ನಾವೆಲ್ಲ ಒಂದಾಗಬೇಕು. ಗ್ರಾಮದಲ್ಲಿ ನಮಗೆ ಹಲವಾರು ಸಮಸ್ಯೆಗಳಿದ್ದಾವೆ. ಗ್ರಾಮದಲ್ಲಿ ಇತ್ತೀಚೆಗೆ ಯಾವುದೋ ಜಮೀನು ವಿಚಾರದಲ್ಲಿ ಏನೋ ದೊಡ್ಡ ಹೋರಾಟವನ್ನು ಎಲ್ಲ ಗ್ರಾಮಸ್ಥರು ಒಗ್ಗಟ್ಟಾಗಿ ಇವತ್ತು ಆ ಒಂದು ಹೋರಾಟವನ್ನು ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಇವತ್ತು ಅವರು ನಮಗೆ ಹಲವಾರು ಸಮಸ್ಯೆಗಳಿದ್ದಾವೆ, ಮುಂದೆ ಅದನ್ನು ತಾವು ಪರಿಹಾರ ಮಾಡಿಕೊಡ್ಬೇಕು ಅಂತಕ್ಕಂಥ ಒಂದು ಬೇಡಿಕೆಯನ್ನು ನಮ್ಮ ಮುಂದೆ ಇಟ್ಟು ಅದನ್ನು ನಾವು ಮಾಡಿಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದೀವಿ. ಅದರಿಂದ ಮತ್ತೊಮ್ಮೆ ನಾನು ಅವರೆಲ್ರಿಗೂ ನಮ್ಮ ಮೇಲೆ ನಂಬಿಕೆ ಇಟ್ಕೊಂಡು ಬಂದಿರತಕ್ಕಂಥ ಎಲ್ಲರೂ ಪ್ರತಿಯೊಬ್ಬರಿಗೂ ನಾನು ನನ್ನ ಧನ್ಯವಾದಗಳನ್ನು ತಿಳಿಸ್ತಾ ಕಾಂಗ್ರೆಸ್ ಪಕ್ಷಕ್ಕೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಡೆದಿರ್ತಕ್ಕಂಥ ಘಟನೆ ಬಗ್ಗೆ ನನಗೆ ಸಂಪೂರ್ಣ ಮಾಹಿತಿ ಇಲ್ಲ, ಅದು ಏನಾಯಿತು ಹೇಗಾಯಿತು ಅಂತೇಳಿ. ಆದರೆ ಅವರು ನಮ್ಮ ಜೊತೆ ಸೇರ್ಪಡೆ ಆಗಬೇಕು ಅಂತಿದ್ದಾರೆ ಅಂತ ಹೇಳಿ ನಮಗೆ ನಮ್ಮ ಹೋಬಳಿಯ ಮುಖಂಡರು ನನಗೆ ಮಾಹಿತಿ ಕೊಟ್ಟಿದ್ದಾರೆ. ಬಹುಶಃ ಆ, ಮುಂದಿನ ದಿವಸದಲ್ಲಿ ಬಹುಶಃ ನಮ್ಮಲ್ಲಿ ಅಲ್ಲಿ ಸ್ಥಳೀಯವಾಗಿ ಸಂತೆಕಲ್ಲಳ್ಳಿ ಇರ್ಬೋದು, ಹೋಬ್ಳಿಲಿ ಇರ್ಬೋದು, ಎಲ್ಲರೂ ಮುಖಂಡರು ಚರ್ಚೆ ಮಾಡಿ ಅವರು ತೀರ್ಮಾನ ಮಾಡಿದ್ರೆ ನಂದೇನು ಅಭ್ಯಂತರ ಇಲ್ಲ. ಯಾಕಂದರೆ ವೈಯಕ್ತಿಕವಾಗಿ ನನಗೆ ಯಾರ ಮೇಲೂ ದ್ವೇಷ ಇಲ್ಲ, ಯಾರ ಮೇಲೂ ಇದಿಲ್ಲ. ಅದರಿಂದ ನಮ್ಮ ಸ್ಥಳೀಯ ಮುಖಂಡರು ತೀರ್ಮಾನಕ್ಕೆ ನಾನು ಸದಾ ನಾನು ಅವರ ಜೊತೆಲಿ ನಾನು ಇರ್ತೇನೆ.